ಕರ್ನಾಟಕ ಎಸ್ ಸಿ ಎಸ್ ಟಿ ಸರ್ಕಾರಿ ನೌಕರರ ಸಮನ್ವಯ ಸಮಿತಿಯ ಜಿಲ್ಲೆಯ ಪ್ರಮುಖರು ಪದಾಧಿಕಾರಿಗಳ ಸಭೆ ನಡೆಯಿತು. ಈ ವೇಳೆ ಮಾತನಾಡಿದ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷರಾದ ಡಿ ಶಿವಶಂಕರ್, ಕಳೆದ ಇಪ್ಪತ್ತು ವರ್ಷಗಳಿಂದ ಸರ್ಕಾರ ವಿವಿಧ ನಿಯಮಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಸ್ಸಿ ಎಸ್ಟಿ ನೌಕರರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬುದ್ಧರ ಮಾರ್ಗದಲ್ಲಿ ಒಗ್ಗೂಡಿಸುತ್ತಿದ್ದೇವೆ. ಜೊತೆಗೆ ನೌಕರರಿಗೆ ಸಮಸ್ಯೆಗಳು ಬಂದಾಗ ಬಡ್ತಿ ಮೀಸಲಾತಿ ಸೇರಿದಂತೆ ಅನೇಕ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ ಎಂದರು.
ಅದಲ್ಲ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ಚಿಕ್ಕಮಗಳೂರು ಜಿಲ್ಲಾ ಶಾಖೆಯ ಪ್ರಮುಖ ಪದಾಧಿಕಾರಿಗಳ ಒಂದು ಸಭೆಯನ್ನು ಇಲ್ಲಿ ಮಾಡೋದಕ್ಕೆ ಬಂದಿದ್ದೀವಿ ಇವತ್ತು. ನಾನು ಡಿ ಶಿವಶಂಕರ್ ಅಂತೇಳಿ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷರು, ಡಾಕ್ಟರ್ ವಿಜಯ್ ಕುಮಾರ್ ಅಂತೇಳಿ ಪ್ರಧಾನ ಕಾರ್ಯದರ್ಶಿಗಳು, ಕೆಂಪಸಿದ್ದಿ ಅಂತೇಳಿ ಉಪಾಧ್ಯಕ್ಷರು, ಮೋಹನ್ ಅಂತ ಉಪಾಧ್ಯಕ್ಷರು, ಮತ್ತು ಬಾಲು ಅಂತ ಸಂಘಟನಾ ಕಾರ್ಯದರ್ಶಿ, ಮತ್ತು ನನ್ನ ಜೊತೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಮನ್ವಯ ಸಮಿತಿಯ ಪ್ರಮುಖ ಮುಖಂಡರುಗಳಾದಂಥ ಲೋಕೇಶ್ ಸರ್ ಅವರು ಇದ್ದಾರೆ, ನಾಗೇಶ್ ಸರ್ ಇದ್ದಾರೆ, ಮತ್ತು K S R T C ನೌಕರ ಮುಖಂಡರು, ಸಮನ್ವಯ ಸಮಿತಿ ಮುಖಂಡರು ಆದಂಥ ಮಹೇಶ್ ಸರ್ ಕೂಡ ಇದ್ದಾರೆ. ಇವತ್ತಿನ ಸಭೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಕಳೆದ ಇಪ್ಪತ್ತು ವರ್ಷಗಳಿಂದ, ಈಗ ಇಪ್ಪತ್ತನೇ ವರ್ಷಕ್ಕೆ ಹೆಜ್ಜೆನ ಇಟ್ಟಿದ್ದೀವಿ. ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ, ನಿಗಮ ಮಂಡಳಿಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಈ ಪರಿಶಿಷ್ಟ ಪರಿಶಿಷ್ಟ ಪಂಗಡದ ನೌಕರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಡಿ, ಗೌತಮ ಬುದ್ಧರು ಮತ್ತೆ ಜ್ಯೋತಿ ಬಾಪುಲೆ, ಸಾವಿತ್ರಿ ಬಾಪುಲೆ ಅವರ ವಿಚಾರಗಳಡಿ ಒಗ್ಗೂಡಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ನೌಕರರ ಸ ನೌಕರರಿಗೆ ಅತೀವ ಸಮಸ್ಯೆ ಬಂದಾಗ, ಉದಾಹರಣೆಗೆ ಬಡ್ತಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ವ್ಯತಿರಿಕ್ತ ತೀರ್ಮಾನವನ್ನು ನೀಡಿದಾಗ ದಿಟ್ಟವಾದಂಥ ಹೋರಾಟವನ್ನು ಕೂಡ ಮಾಡೋದ್ರಲ್ಲೂ ಕೂಡ ಮುಂಚೂಣಿಯ ಪಾತ್ರ ವಹಿಸಿ, ಮತ್ತು ಇವತ್ತು ರಾಷ್ಟ್ರದಲ್ಲಿ ಬಡ್ತಿ ಮೀಸಲಾತಿ ವ್ಯತಿರಿಕ್ತವಾಗಿ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ ಮತ್ತು ಕರ್ನಾಟಕಕ್ಕೆ ಎಫೆಕ್ಟ್ ಆಗಿತ್ತು. ಆದರೆ ಕರ್ನಾಟಕದಲ್ಲಿ ಮತ್ತೆ ಬಡ್ತಿಯನ್ನು ಪಡೆದಂಥ ಕೀರ್ತಿ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರಿಗೆ ಸೇರ್ತದೆ. ಯಾಕೆಂದ್ರೆ ಇದು ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಇನ್ಸ್ಟೆಂಟ್ ಆಗಿಲ್ಲ. ಈ ರೀತಿಯಾಗಿ ಹೋರಾಟಗಳನ್ನು ಮಾಡ್ತಾ ಇದೆ.
ಇಂದಿನ ಸಭೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನೌಕರರ ಸಮಸ್ಯೆ ಬಗ್ಗೆ ಚರ್ಚೆಯನ್ನು ಮಾಡುತ್ತಿದ್ದೇವೆ. ವೇತನ ತಾರತಮ್ಯ, ಬ್ಯಾಕ್ಲಾಗ್ ಹುದ್ದೆ ಸೇರಿದಂತೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಲಿದ್ದೇವೆ. ಜೊತೆಗೆ ಕೆಲ ಇಲಾಖೆಗಳಲ್ಲಿನ ದಲಿತ ವಿರೋಧಿ ನೀತಿಯನ್ನು ಸಹ ಖಂಡಿಸುತ್ತೇವೆ ಎಂದು ತಿಳಿಸಿದರು.
ಇವತ್ತು ರಾಜ್ಯ ಸರ್ಕಾರದಲ್ಲಿ, ಇವತ್ತಿನ ನಮ್ಮ ಸಭೆಯಲ್ಲಿ ರಾಜ್ಯ ಸರ್ಕಾರದಲ್ಲಿ ನಮ್ಮ ಪರಿಶಿಷ್ಟ ಪಂಗಡದ ನೌಕರರ ಸಮಸ್ಯೆ ಬಗ್ಗೆ ಕೂಡ ಚರ್ಚೆನ ಮಾಡ್ತಾ ಇದ್ದೀವಿ. ಮತ್ತೆ ನೂತನ ಪೆನ್ಷನ್ ನೀತಿ ಹೋಗಿ ಒ ಪಿ ಎಸ್ ಬರಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಚಿಂತೆ ಮಾಡ್ತಾ ಇದ್ದೀವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರ ವೇತನ ತಾರತಮ್ಯ ಹೋಗ್ಬೇಕು ಅಂತ ಚಿಂತೆ ಮಾಡ್ತಾನೆ. ಇವತ್ತು ಬ್ಯಾಕ್ಲಾಗ್ ಹುದ್ದೆಗಳಿಗೆ ಭರ್ತಿ ಮಾಡೋದಕ್ಕೋಸ್ಕರ ರಾಜ್ಯ ಸರ್ಕಾರ ಒಂದು ಕಮಿಟಿಯನ್ನು ಮಾಡಿದ್ರು ಕೂಡ ಆ ಕಮಿಟಿ ಎಲ್ಲೋ ನಿರೀಕ್ಷಿತ ಮಟ್ಟದಲ್ಲಿ ವೇಗವಾಗಿಲ್ಲ ಅನ್ನೋ ಒಂದು ಆತಂಕ ಇದೆ. ಇವತ್ತು ಬ್ಯಾಕ್ಲಾಗ್ ಹುದ್ದೆಗಳು ಬದ್ದು ಭರ್ತಿ ಮಾಡಬೇಕಾದ್ರೆ ಮೊದಲು ಮಾಡೋದು ಬಿಟ್ಟು ಇವತ್ತು ಖಾಲಿ ಹುದ್ದೆ ಭರ್ತಿ ಮಾಡೋ ಪ್ರಕ್ರಿಯೆಯನ್ನು ಕೂಡ ಕೆಲವು ಇಲಾಖೆಗಳಲ್ಲಿ ಮಾಡ್ತಾ ಇರುವಂಥದ್ದು ಇದು ಎಸ್ ಸಿ ಎಸ್ ಟಿ ವಿರೋಧಿಯಾಗಿದೆ. ಮತ್ತೆ ರೋಸ್ಟರ್ ಸಿಸ್ಟಮ್, ಹಿಂದೆ ಬೊಮ್ಮಾಯಿಯವರ ಸರ್ಕಾರದಲ್ಲಿ ನೂರು ಪಾಯಿಂಟ್ಗಳಿಗೆ ರೋಸ್ಟರ್ ಸಿಸ್ಟಮ್ ಅನ್ನು ತಂದ್ರೆ ಇವತ್ತು ಕೂಡ ಬಹುತೇಕ ಇಲಾಖೆಗಳಲ್ಲಿ ಹಿಂದೆ ಏನಿತ್ತು ಇಪ್ಪತ್ತೇಳು ನಾಲ್ಕು ಎಪ್ಪತ್ತೆಂಟರ ಪ್ರಕಾರ ಏನಿತ್ತು ಮೂವತ್ತ್ಮೂರು ಬಿಂದುಗಳನ್ನು ಒಂದು ಸೈಕಲ್ ಅಂತ ಏನು ಹೇಳ್ತಿದ್ರು, ಅದರ ಪ್ರಕಾರ ಬಡ್ತಿಯನ್ನು ಕೊಡೋದ್ರ ಮೂಲಕ ದಲಿತ ವಿರೋಧಿ ನೀತಿಯನ್ನು ಕೆಲವು ಇಲಾಖೆಗಳಲ್ಲಿ ಅನುಸರಿಸ್ತಿದ್ದಾರೆ. ಅದನ್ನು ಕೂಡ ಖಂಡಿಸ್ತಿದ್ದೀವಿ. ಮತ್ತೆ ಬಹುತೇಕ ಜಿಲ್ಲೆಗಳಲ್ಲಿ ಇನ್ಕ್ಲೂಡಿಂಗ್ ಚಿಕ್ಕಮಗಳೂರು ಕೂಡ ಇವತ್ತು ಎಸ್ ಸಿ ಎಸ್ ಟಿ ನೌಕರರು ನಿಯಮಾನುಸಾರ ಮಾರ್ಗಸೂಚಿ ಅನುಸಾರ ಶುದ್ಧ ಮನಸ್ಸಿಂದ ಮುಕ್ತವಾಗಿ ಕೆಲಸ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ. ವಿನಾಕಾರಣ ನೌಕರರಿಗೆ ತೊಂದರೆ ಮಾಡಿ ಕೊಡುವಂಥ ಕೆಲಸವನ್ನು ಕೂಡ ಕೆಲವು ಜಾ ಕೆಲವು ಜಾತಿ ಮನಸ್ಸಿನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇಲ್ಲೇ ನೋಡಿದ್ದೀವಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ದಲಿತ ನೌಕರರು ಅನ್ಯಾಯ ಆಗಿದೆ ನೋಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವಿನಾಕಾರಣ ಒಬ್ಬ ಕಾಂತರಾಜು ಅನ್ನೋ ದ್ವಿತೀಯ ದರ್ಜೆ ಸಹಾಯಕ ಅಮಾನತಾಗಿರೋದನ್ನ ನೋಡಿದ್ದೀವಿ. ಮತ್ತು ವಿನಾಕಾರಣ ದುರುದ್ದೇಶಪೂರ್ವಕವಾಗಿ ಎಸ್ ಸಿ ಎಸ್ ಟಿ ನೌಕರರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದನ್ನು ಸಹಿಸ್ಕೊಳ್ಳಕ್ಕಾಗ್ದೇನೆ ಇವರು ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ನೌಕರರಿಗೆ ತರವಲ್ಲದ ನಡೆಯನ್ನು ಪ್ರದರ್ಶನ ಮಾಡ್ತಿದ್ದಾರೆ ಅಂತೇಳಿ ನೌಕರರಿಗೆ ವಿನಾಕಾರಣ ಮಾನಸಿಕ ಹಿಂಸೆ ಕೊಡುವಂಥ ಕೆಲಸ ಕೂಡ ಬೇರೆ ಕಡೆ ನಡೀತದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ. ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ರಾಜಕೀಯೇತರ ಸಂಘಟನೆ ಇದು. ಸಂವಿಧಾನಬದ್ಧವಾಗಿರುವಂಥ ಹಕ್ಕುಗಳನ್ನು ಪಡೆಯೋದ್ರ ಜೊತೆಗೆ ನಾಗರಿಕರಾಗಿ ನಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನ ಜನರಿಗೆ ಅರಿಸುವಂಥದ್ದು, ಮತ್ತೆ ತಳ ಸಮುದಾಯಕ್ಕೆ ವಿವಿಧ ಇಲಾಖೆಗಳಲ್ಲಿ ತಳ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಗೆ ಸರ್ಕಾರದ ಯೋಜನೆಗಳನ್ನು ಪರಿಚಯ ಮಾಡುವಂಥದ್ದು, ಮತ್ತೆ ಇವತ್ತು ಪ್ರೀತಿ ಜಾತಿ ಹೆಚ್ಚಬೇಕು ಅನ್ನೋ ವಾದ ಇರುವಂಥದ್ದು. ಇವತ್ತು ಜಾತಿ ಪ್ರೀತಿ ಹೆಚ್ಚುತ್ತಾ ಇದೆ, ಜಾತಿ ಮ್ಯಾಗಳ ಪ್ರೀತಿ ಸಮಾಜ ಬರ್ತಿದೆ, ಆದರೆ ಪ್ರೀತಿ ಮ್ಯಾಗಳ ಪ್ರೀತಿಸುವಂತೆ ಜಾತಿಯ ಸಮಾಜ ಬರಬೇಕು. ಮನುಷ್ಯ ಮನುಷ್ಯನ ನಡುವೆ ಧರ್ಮ, ಜಾತಿ, ಭಾಷೆ ಹೆಸರಿನಲ್ಲಿ ಕಂದಕವನ್ನು ಉಂಟು ಮಾಡುವಂತ ದುಷ್ಟ ಶಕ್ತಿಗಳ ವಿರುದ್ಧ ಜನ ವೈಚಾರಿಕವಾಗಿ ಜಾಗೃತರಾಗಬೇಕು ಅಂತ ಹೇಳ್ತಾ ಇದ್ದೀವಿ. ಮತ್ತು ಭಾರತ ಭಾರತೀಯರ ದೇಶ ಆಗಬೇಕಾಗಿದೆ. ಭಾರತ ಯಾವುದೋ ಧರ್ಮದ, ಭಾಷೆಯ, ಜಾತಿಯ ದೇಶ ಆಗಬಾರ್ದು. ಭಾರತ ಸಮಗ್ರ ಭಾರತೀಯರ ದೇಶ. ಈ ದೇಶದಲ್ಲಿ ಹಲವಾರು ಧರ್ಮಗಳು, ಜಾತಿಗಳು, ದೇವರುಗಳೆಲ್ಲ ಇದೆ. ಇಲ್ಲಿ ಮನುಷ್ಯ ಮನುಷ್ಯನ ಪ್ರೀತಿಸುವಂತ ವ್ಯವಸ್ಥೆ ಇದೆ. ಬುದ್ಧರ ವಿಚಾರಗಳಿದೆ, ಬಸವಣ್ಣವರ ವಿಚಾರಗಳಿದೆ, ಅಂಬೇಡ್ಕರ್ ವಿಚಾರಗಳಿದೆ. ಈ ಹಿನ್ನೆಲೆಯಲ್ಲಿ ಇಂಥ ಒಂದು ತೀರ್ಮಾನಗಳನ್ನು ಚರ್ಚೆನ ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯ ಸರ್ಕಾರಕ್ಕೆ ಎಸ್ ಸಿ ಎಸ್ ಟಿ ನೌಕರರ ಸಮಸ್ಯೆಗಳನ್ನು ಸ್ಪಂದಿಸಬೇಕು, S C P T S P ಅನುದಾನ ದುರುಪಯೋಗ ಕೂಡ ನಿಲ್ಲಬೇಕು ಅನ್ನೋ ಒಂದು ಇದು ಮಾಡೋದ್ರ ಜೊತೆಗೆ ಬಡ್ತಿ ಮೀಸಲಾತಿ ಕಾಯ್ದೆ ಇನ್ನೂ ಎಷ್ಟೋ ಇಲಾಖೆಗಳಿಗೆ ಪರಿಪಕ್ವವಾಗಿ ಅನುಷ್ಠಾನ ಆಗಿಲ್ಲ, ವೈಜ್ಞಾನಿಕವಾಗಿ ಜ್ಯೇಷ್ಠತಾ ಪಟ್ಟಿಯನ್ನು ಸಿದ್ಧಪಡಿಸಿಲ್ಲ, ಇದನ್ನು ಮಾಡಬೇಕು ಅಂತೇಳಿ ಒತ್ತಾಯಿಸೋದಕ್ಕೆ ತೀರ್ಮಾನವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಸಮಸ್ತ ನೌಕರರಿಗೊಂದು ವೈಚಾರಿಕ ಇದು ಮಾಡೋಕ್ಕೆ ರಾಜ್ಯ ಮಟ್ಟದ ಶಿಬಿರ ಕೂಡ ಮಾಡುವಂಥ ಯೋಚನೆ ಇದೆ. ಇವತ್ತಿನ ಸಭೆಯಲ್ಲಿ ಈ ಎಲ್ಲ ಪ್ರಮುಖ ವಿಷಯಗಳನ್ನು ಇಟ್ಟುಕೊಂಡು ನಾವು ಒಂದು ಚರ್ಚೆನ ಮಾಡ್ತಾ ಇದ್ದೀವಿ. ಒಟ್ಟಾರೆ ರಾಜ್ಯ ಸರ್ಕಾರ ತುಂಬ ಒಳ್ಳೆ ಕೆಲಸ ಮಾಡ್ತಿದೆ, ಎಲ್ಲರಿಗೂ ಒಳ್ಳೆ ಭಾಗ್ಯಗಳನ್ನು ಕೊಡ್ತಾ ಇದೆ. ಅದೇ ಥರ ನೌಕರರುಗಳು ಕೂಡ ಎನ್ ಪಿ ಎಸ್ ರದ್ದು ಮಾಡಿ ಒ ಪಿ ಎಸ್ ಭಾಗ್ಯವನ್ನು ಕೊಡಬೇಕಾಗಿದೆ. ಅದೇ ಥರ ಪ್ರಮುಖವಾಗಿ ಎಸ್ ಸಿ ಎಸ್ ಟಿ ನೌಕರರಿಗೆ ಸಂವಿಧಾನಬದ್ಧ ಹಕ್ಕುಗಳನ್ನು ಪಡೆಯುವಲ್ಲಿ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ಈ ನೋವನ್ನು ಉಂಡಿರುವಂಥ, ನೋವನ್ನು ಕಂಡಿರುವಂಥ ಈ ಸರ್ಕಾರ ಪರಿಗಣಿಸಬೇಕು ಅನ್ನೋದು ನಮ್ಮ ತೀವ್ರ ಮನವಿಯಾಗಿದೆ, ಒತ್ತಾಯ ಕೂಡ ಆಗಿದೆ.
ಈ ವೇಳೆ ಸಮನ್ವಯ ಸಮಿತಿ ಉಪಾಧ್ಯಕ್ಷರಾದ ಕೆಂಪಸಿದ್ದ, ಸದಸ್ಯರಾದ ಮೋಹನ್, ಬಾಲು, ಮಹೇಶ್ ಉಪಸ್ಥಿತರಿದ್ದರು.